ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 6 ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಈಗ ಅಷ್ಟೇ ಇದ್ದೀನಿ. ಒಲಿ ಸಾರಿಸಿ ಒಲಿ ಪೂಜೆ ಇದೆಲ್ಲ ಮಾಡೀನಿ. ನಾನು ನೀರು ಹಾಕೀನಿ ರೀ ಹಂಡಕ್ಕೆ, ನೀರು ಹಚ್ಚಬೇಕು. ನಮ್ಮ ಕಡೆಗೆ ಅಂತಂದ್ರೆ ಇವತ್ತು ಮಳೆ ಅಂದ್ರೆ ಮಳೆ ಬಂದದ್ರಿ. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು ರೀ. ಬಿಸಿಲಂತೂ ಭಾಳ ಜಾಸ್ತಿ ಆಗಿಬಿಟ್ಟಿದ್ರಿ. ಹೊರಗೆ ನಿಂದ್ರ ಗುಡ್ಸಲಾಗಿತ್ತು ಮಧ್ಯಾಹ್ನ ಟೈಮಿಗೆ, ಅಷ್ಟು ಬಿಸಿಲಿತ್ತು. ಇವತ್ತು ಮಳೆ ಬಂದದ, ಫುಲ್ ವಾತಾವರಣನ ಚೇಂಜ್ ಆಗಿಬಿಟ್ಟದ್ರಿ. ತಂಪಂದ್ರೆ ತಂಪಾಗಿಬಿಟ್ಟದ ನೋಡ್ರಿ ಮುಂಜಾನೆ ಮುಂಜಾನೆತ್ತ. ಮಳೆ ಚಲೋನೇ ಬಂದದ ರೀ. ಸ್ವಲ್ಪ ನೆಲ ಎಲ್ಲ ತೋಯಿಸ್ಬಿಟ್ಟದ್ರಿ, ತಪ್ಪಂತ ನೆಲ ತೋಯಿಸ್ಬಿಟ್ಟದ. ಆ ರೀತಿ ಮಳೆ ಬಂದದ. ವಾತಾವರಣ ನೋಡ್ರಿ ನಮ್ಮಲ್ಯಾಕ ಮಳೆ ಬಂದ್ಮೇಲೆ ಹೆಂಗೆ ಕಾಣಿಸಕತ್ತದ ಅಂತೇಳಿ ನೋಡ್ರಿ. ಮಳೆ ಬಂದ್ಬಿಟ್ಟದ ನೋಡ್ರಿ. ಮಳೆ ಬಂದು ಭಾಳ ಚಲೋ ಆಗ್ಯದ್ರಿ. ಯಾಕಂದ್ರೆ ಬಿಸಿಲು ಭಾಳ ಜಾಸ್ತಿ ಇತ್ತಲ್ರಿ. ಮಳೆ ಬಂದ್ಸಲ್ಯಾಕ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು ಬಿಸಿಲು ಅಂತ ಅನ್ಸಕತ್ತದ ರೀ. ಇಲ್ಲಿ ನೋಡ್ರಿ ಮಳೆ ಈ ರೀತಿ ಬಂದದ್ರಿ. ಅಲ್ಲೆಲ್ಲ ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪ ನೀರು ನಿಂತಂಗೆ ಆಗ್ಯದ ನೋಡ್ರಿ. ಅಂಥ ಪರಿ ಜಾಸ್ತಿನೂ ಬಂದಿಲ್ಲ ರೀ, ಅಷ್ಟೊಂದೇನು ಕಡಿಮೆನೂ ಬಂದಿಲ್ಲ ರೀ. ಇಷ್ಟು ಬಂದದ್ರಿ ಮಳೆ. ಮಳೆ ಬಂದ ಸಲಕ್ಕೆ ನೋಡ್ರಿ ಇದೆಲ್ಲ ವಾತಾವರಣ ಎಷ್ಟು ತಂಪಾಗಿ ಅನ್ಸಕತ್ತದ ರೀ. ಇಲ್ಲೇ ನೋಡ್ರಿ ಒಲಿ ಸಾರಿಸಿ ಒಲಿ ಪೂಜೆ ಇದೆಲ್ಲ ಮಾಡೀನಿ ರೀ. ನಾ ಕಸ ಹುಡುಗಬೇಕು, ಹಂಡ್ಯಾಕ ನೀರು ಹಾಕಿಟ್ಟಿನಿ. ಈಗ ನೀರಿಗೆ ಹಚ್ತೀನಿ ರೀ. ನೀರಿಗೆ ಹಚ್ಚಿ ಕಸ ಹೊಡ್ಕೊಂಬರ್ತೀನಿ ರೀ. ಭಾಂಡೆ ಅಂತ ಇಲ್ಲೇ ಗುಡ್ಡೆ ಹಾಕಿಟ್ಟೀನಿ ರೀ. ಎಷ್ಟು ಮುಸ್ರಿ ಅದೆಲ್ಲ ಕಡಿ ತೆಗೆದು ಹೊಸ ಭಾಂಡೆ ತಿಕ್ಕೊಂಬರ್ಬೇಕು ರೀ. ಮೊದಲು ಕಸ ಹೊಡಿ ಭಾಂಡೆ ತಿಕ್ಕೊಂಬರ್ತೀನಿ ರೀ. ನಮ್ಮ ಸಮೃದ್ಧಿ ಅಂತ ರೀ ನಮ್ಮ ಅನ್ಕೊಂಡಾರ್ರಿ ಅವ್ರು. ಸಮೃದ್ಧಿ ಏನು ಹೇಳಕತ್ತಂಗೆ ಅಂತಾಳ್ರಿ. ಹಾಂ, ಎದ್ದಳೆ ನೋಡ್ರಿ ಆಕಿ. ಆಮ ಈಗತ್ತ ಜೋಳಿಗೆ ಹಾಕಿದ್ರಿ ನಾನು ಎದ್ಮೇಲೆ. ರಾತ್ರಿಗೆಲ್ಲ ಜೋಳಿಗೆ ಹಾಕಂಗಿಲ್ಲ ರೀ. ಈಗ 5:30 ಜೋಳಿಗೆ ಹಾಕೀನಿ ರೀ ಆಕಿಗೆ. ಮಕ್ಕೋದು ಹೇಳೋದು ಮಾಡಕತ್ತಾಳ್ರಿ ನಾ.
ಈಗ ನೋಡ್ರಿ ಕೆಲಸ ಅಂತ ಎಲ್ಲ ಐತ್ರಿ. ಕಸ ಭಾಂಡೆ ಎಲ್ಲ ಆಗ್ಯದ, ಚಾನು ಆಯ್ತು, ಎಲ್ಲ ಆಯ್ತು, ಮತ್ತೆ ಎಲ್ಲಾರ್ದು ಜಳಕನೂ ಆಯ್ತು. ನಮ್ಮ ಸಂಬಂಧ ಸಾಲಿ ಸುಟ್ಟಿರಿ ಇವತ್ತ, ಆರಾಮ್ ಮನ್ಯಾಗ ಇರ್ತಾನ, ಹೌದಲ್ಲಪ್ಪ? ಈಗ ಅಡ್ಗೆ ಮಾಡ್ಬೇಕ್ರಿ.
ಗುಡ್
ಎಲ್ಲರೂ ಹೆಂಗಿದ್ದೀರಿ?
ಎಲ್ಲರೂ ಹಂಗಿದ್ದೀರಿ?
ಆರಾಮಿದ್ದೀರಿ?
ಆರಾಮಿದ್ದೀರಿ?
ನಾನು ಆರಾಮಿದ್ದೀನಿ ರೀ.
ನಾನು ಆರಾಮಿದ್ದೀನಿ.
ನೋಡ್ರಿ ಸಮೃದ್ಧಿಗೆ ಜಳಕ ಮಾಡ್ಸೀನಿ ರೀ. ಆಟ ಆಡ್ಲಕತ್ತಾಳ್ರಿ ಅವ್ರ ಅಣ್ಣನ ಜೊತೆ.
ನಾಕರಿ. ಈಗ ಬರಾಕ.
ಏಮ ಸಮೃದ್ಧಿ, ಹಾಯ್ ಮಾಡಿ ಸಮೃದ್ಧಿ, ಹಾಯ್ ಮಾಡಿ ಬಂಗಾರಿ.
ಈಗ ಬರಾಕ. ಬರೋದು ಕಾಲ.
ಈಗ ನೋಡ್ರಿ ಎರಡು ರೆಸಿಪಿ ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ. ಹಳ್ಳಿ ಸ್ಪೆಷಲ್ ರೆಸಿಪಿಗಳ್ರಿ. ಚೌಳಿಕಾಯಿ ಫ್ರೈ ಮಾಡ್ತೀನಿ ರೀ. ಮತ್ತು ನೋಡ್ರಿ ಚೌಳಿಕಾಯಿ ತೊಗೊಂಬಂದಾರೆ ಯಜಮಾನ್ರ. ಚೌಳಿಕಾಯಿ ಪಲ್ಯ ನಾನು ಒಟ್ಟ ಶೇರ್ ಮಾಡ್ಕೊಂಡಿಲ್ಲ ರೀ. ಅದಕ್ಕೆ ಚೌಳಿಕಾಯಿ ಪಲ್ಯ ನಾವು ನಮ್ಮ ಹಳ್ಳಿ ಕಡೆಗೆ ಹೆಂಗೆ ಮಾಡ್ತೀವಿ ಅಂತೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಚೌಳಿಕಾಯಿ ಪಲ್ಯ. ಮತ್ತು ಏನಂತಾರೆ ರೀ, ನುಗ್ಗೆಕಾಯಿ ಜೋಳದ ಹಿಟ್ಟಿನ ಸಾಂಬಾರು ರೀ. ನುಗ್ಗೆಕಾಯಿ ಫ್ರೈನೇ ಅಂತ ಹೇಳ್ಬೋದು ರೀ, ಒಂಥರ ಫ್ರೈ ಥರನೇ ಮಾಡ್ತೀನಿ ರೀ. ಅದು ಭೀ ಜೋಳದ ಹಿಟ್ಟಿಲಿಂದ ಮಾಡ್ತೀನಿ ರೀ. ಜೋಳದ ಹಿಟ್ಟಿಲಿಂದ ನುಗ್ಗೆಕಾಯಿ ಫ್ರೈ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಹೆಂಗಿದ್ರೆ ಬಡ ಬಡ ಅಂತ ಚೌಳಿಕಾಯಿ ಪಲ್ಯ ನುಗ್ಗೆಕಾಯಿ ಫ್ರೈ ಯಾವ ರೀತಿ ಮಾಡೋದು ಅಂತೇಳಿ ನೋಡಮ್ರಿ. ಚೌಳಿಕಾಯಿ ತೊಳೆದ ಕಟ್ ಮಾಡ್ತೀನಿ ರೀ, ಒಂದು ಸ್ವಲ್ಪ ತೊಳ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಇಲ್ಲೇ ಹಸಿ ಮೆಣಸಿಗೆ ಖಾರ ಕೊಟ್ಕೊಂಡೇನಿ ರೀ. ನೋಡ್ರಿ ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟೀನಿ ರೀ ನುಗ್ಗಿಕಾಯಿ ಫ್ರೈ ಮಾಡ್ಕೊಳಕ್ಕೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ರೀ. ಸಾಕ್ರಿ ಇಷ್ಟು, ಒಂದು ಚಮಚ ಆಗುವಷ್ಟು. ಈಗ ಇದಕ್ಕೆ ಜೀರಿಗೆ ಸಾಸಿವೆ ಮಿಕ್ಸ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಂಡೀನಿ. ಇಲ್ಲಿ ಸಾಸಿವೆ ಅಂತೂ ಚಟಪಟ ಅಂತ ಸಿಡಿಲತ್ತಾವ. ಈ ಟೈಮ್ನಾಗ ಬೆಳ್ಳುಳ್ಳಿ ಹಾಕೊಳತ್ತೀನಿ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗಿ ಈಗ ಇದಕ್ಕೆ ಸ್ವಲ್ಪ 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 ಹಸಿಮೆಣ್ಸಿನ ಖಾರ ಹಾಕೋಣ. ಖಾರ ಟೈಮ್ನಾಗ ಫ್ರೈ ಅಲ್ರಿ ಇದು. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ರೀ. ಉಪ್ಪು ಅಂತ ನಾನು ಮೆಣಸಿನ್ಕಾಯಿ ಕುಟ್ಬೇಕಾದ್ರೆ ಹಾಕೀನಿ ರೀ. ಈಗ ಉಪ್ಪಂತೂ ಹಾಕಂಗಿಲ್ಲ ರೀ. ಒಂದು ಸ್ವಲ್ಪ ಸಾಂಬಾರು ಮಸಾಲ ಪೌಡ್ರ್ ಹಾಕ್ಲತ್ತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನು ಹಾಕಿಲ್ರಿ, ಅದಕ್ಕಿಂತ ಕಡಿಮೆನೇ ಹಾಕೀನಿ ರೀ. ಈಗ ನುಗ್ಗಿಕಾಯಿ ಈ ರೀತಿ ಕಟ್ ಮಾಡಿ ಸಿಪ್ಪಿ ಸುಲ್ದ ಇಟ್ಟಿನಿ ರೀ. ಇವು ನುಗ್ಗಿಕಾಯಿ ಜೋಳದ ಹಿಟ್ಟಿನ ನುಗ್ಗಿಕಾಯಿ ಫ್ರೈ.
ಉಳ್ಳಾಗಡ್ಡಿ
ಹಾಂ ಹಾಂ ಹ್ಞೂ ಈಗ ಇದಕ್ಕೆ ನೀರು ಹಾಕೊಳಮ್ರಿ.
ಉಳ್ಳಾಗಡ್ಡಿ ಒಯ್ದು.
ಈ ಕಪ್ಪಿಲಿಂದ ಹಾಕೀನಿ ನೀರು, ಒಂದು 3 ಕಪ್ ಹಾಕೀನಿ. ಮತ್ತು ಒಂದು ಚಮಚ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡೀನಿ ಇದು. ಈಗ ಹಿಟ್ಟ ಒಂದು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೋಬೇಕ್ರಿ ಇದು. ಈ ರೀತಿ ಯಾವುದೇ ಗಂಟಿರ್ಲಾರ್ದಂಗೆ ಇದು ಹಿಟ್ಟನ್ನು ಕಲ್ಸ್ಕೊಂಡ್ಬಿಡ್ತೀನಿ ರೀ.
ನೀವು ಇದ್ರ ಬದ್ಲಿ ಕಡ್ಲೆ ಹಿಟ್ಟು ಹಾಕಿನೂ ಮಾಡ್ಕೋಬೋದು ರೀ. ಕಡ್ಲೆ ಹಿಟ್ಟು ಇತ್ತಂದ್ರೆ, ಕಡ್ಲೆ ಹಿಟ್ಟು ಇರ್ಲಿಕ್ಕಂತಂದ್ರೆ ಮತ್ತು ಜೋಳದ ಹಿಟ್ಟಂತೂ ಆರೋಗ್ಯಕ್ಕೂ ಒಳ್ಳೇದು. ಜೋಳದ ಹಿಟ್ಟಿಲಿಂದ ಏನು ಮಾಡಿದ್ರು ಆರೋಗ್ಯಕ್ಕೆ ಒಳ್ಳೇದು ರೀ. ಹಾಗಾಗಿ ನಾನಿಲ್ಲಿ ಜೋಳದ ಹಿಟ್ಟಿಲಿಂದ ಮಾಡ್ಲಿಕತ್ತೀನಿ ರೀ ಇವತ್ತು. ಈಗ ಇದನ್ನು ಅಂದ್ರೆ ಮನೆಯೊಳಗೆ ಇರ್ಲಿಕ್ಕಂತಂದ್ರೆ ನಾವು ಇದ್ದಿದ್ರೊಳಗೆ ಯಾವ ರೀತಿ ಮಾಡ್ಕೋಬೋದು ಅಂತ ತೋರ್ಸಕತ್ತೀನಿ ರೀ ನಾನು. ಈಗ ಇದಕ್ಕಿದ ನೀರನ್ನು ಹಾಕೊಂಡ್ಬಿಡ್ತೀನಿ ರೀ.
ನುಗ್ಗಿಕಾಯಿ
ಈಗ ಇದು ಕುದ್ದ ಮೇಲೆ ಪೂರ್ತಿ ಇನ್ನ ಗಟ್ಟಿ ಆಗ್ತದೆ ರೀ.
ಹಂಗೆ
ಈಗ ಇದಿನ್ನ ಕುದಿಬೇಕಲ್ರಿ, ಅದಕ್ಕೆ ಈಗ ನೀರು ನೀರು ಅನ್ಸಕತ್ತದ. ಯಾಕಂದ್ರೆ ನುಗ್ಗಿಕಾಯಿ ಸಾಫ್ಟ್ ಆಗತಕ ಕುದಿಸ್ಕೋಬೇಕು
ಸರಿ. ಆ ಕಡೆ ಆ ಕಡೆ ಆ ಕಡೆ ನಾಯಿ ಕಡೆ ನಾಯಿ ಕಡೆ ನಾಯಿ ಕಡೆ
ನೋಡ್ರಿ. ಗ್ರೇವಿ ಅಂತೂ ಮಸ್ತ್ ಆಗ್ತದೆ, ಕುದಿಲ್ರಿ ಈಗ. ಈಗ ನೋಡ್ರಿ ನುಗ್ಗಿಕಾಯಿ ಪಲ್ಯ ಅಂತ ಕುದಿಲಿಕತ್ತಲ್ರಿ. ಇದಕ್ಕೆ ನುಗ್ಗಿಕಾಯಿ ಪಿಟ್ಲ ಅಂತ ಕರಿಬೋದು ರೀ. ಸೇಮ್ ಪಿಟ್ಲ ಥರನೇ ಆಗ್ತದೆ ಮತ್ತು ಟೇಸ್ಟ್ನು ಹಾಗೆ ಕೊಡ್ಬೋದು ರೀ ಇದು. ಈಗ ಹುಣ್ಚಿಕಾಯಿ ಹುಳಿ ರೀ, ಹುಣ್ಚಿಕಾಯಿ ಹುಳಿ ಹಾಕ್ಲತ್ತೀನಿ ನೋಡ್ರಿ. ಹುಣ್ಚಿಕಾಯಿ ಹುಳಿ ಹಾಕಿದ್ರನ್ನ ನುಗ್ಗಿಕಾಯಿ ಸಾಂಬಾರ ರುಚಿಯಾಗಿರ್ತದೆ ರೀ.
ಬಿಡ್ತದೆ, ಮತ್ತೆ ಬಿಡ್ತದೆ.
ಇದು ಹುಣ್ಚಿನಕಾಯಿ ಹುಳಿ ಹಾಕೀನಿ. ಇದು ಜೋಳದ ಹಿಟ್ಟ, ಇದು ನುಗ್ಗಿಕಾಯಿ ಕುದಿತ್ತು ಅಂತಂದ್ರೆ ನುಗ್ಗಿಕಾಯಿ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತಾವ್ರಿ ಇದು. ಹುಣ್ಚಿಕಾಯಿ ಹುಳಿ ಹಾಕಿ ತಿರುಗಿಬಿಟ್ಟಿನಿ ರೀ. ಈಗ ಒಂದು 10-15 ನಿಮಿಷ ಕುದಿಲ್ರಿ, ಯಾಕಂದ್ರೆ ನುಗ್ಗಿಕಾಯಿ ಕುದ್ಲಿಕ್ಕೆ ಜಾಸ್ತಿ ಟೈಮೇ ಬೇಕಾಗ್ತದೆ ರೀ. ಇಲ್ಲಿ ನುಗ್ಗಿಕಾಯಿ ಫ್ರೈ ರೆಡಿ ಆಗ್ಯದ. ಈಗ ಕುದಿದ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ.
ನೋಡ್ರಿ ನುಗ್ಗಿಕಾಯಿ ಸಾಂಬಾರು ಮಾಡೋದಾಗಲ್ರಿ. ಈಗ ಚೌಳಿಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡಮ್ರಿ. ಮಸ್ತ್ ಅಂದ್ರೆ ಮಸ್ತ್ನೇ ಆಗತ್ತೆ ರೀ ಚೌಳಿಕಾಯಿ ಪಲ್ಯ. ಬರ್ರಿ ಹೆಂಗಿದ್ರೆ ಬಡ ಬಡ ಅಂತ ಹೇಳಿ ಚೌಳಿಕಾಯಿ ಪಲ್ಯ ಮಾಡೋದು ಯಾವ ರೀತಿ ಅಂತೇಳಿ ನೋಡಮ್ರಿ.
ಈಗ ನೋಡ್ರಿ ಚೌಳಿಕಾಯಿ ರೀ ಇವತ್ತು ತೊಳೆದಿವ ರೀ. ಒಂದು ಸ್ವಲ್ಪ ನೀರು ಬರ್ತತಕ ಇದಕ್ಕೆ ಎಣ್ಣೆ ಹಚ್ಚಲ್ರಿ, ಹಾಗೆ ಹುರಿತೀನಿ ರೀ ಒಂದು ಸ್ವಲ್ಪ ಹೊತ್ತು. ಯಾಕಂದ್ರೆ ನೀರು ಅವ ರೀ ಅದ್ರಾಗ. ಅವು ನೀರು ತೂತ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿನ ಅಂತಂದ್ರೆ ಚೌಳಿಕಾಯಿ ಜಲ್ದಿ ಸುಡ್ತಾವ್ರಿ ಚಂದ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ನೀರಿನ ಅಂಶ ಅದ ರೀ, ಯಾಕಂದ್ರೆ ತೊಳೆದಿನಲ್ರಿ ಅದಕ್ಕೆ. ನಾವು ಪಲ್ಯ ಮಾಡೋಕ್ಕಿಂತ ಮೊದಲೇ ಒಂದು ಸರ್ತಿ ತೊಳೆದಿಟ್ಟಿದ್ದೇವೆ ಅಂತಂದ್ರೆ ಚಲೋ ಆಗ್ತೈತ್ರಿ. ಈಗ ನೀರು ಕಡಿಮೆ ಐತ್ರಿ. ಈಗ ಇದಕ್ಕೆ ಎಣ್ಣೆ ಹಚ್ತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಂಡು ಅಂತಂದ್ರೆ ಚಂದ ಸುಡ್ತಾವ್ರಿ ಚೌಳಿಕಾಯಿ. ಚೌಳಿಕಾಯಿ ಪಲ್ಯ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ ನನಗಂತೂ. ಚೌಳಿಕಾಯಿ ಪಲ್ಯ ಚಪಾತಿ ಇರ್ಬೇಕ್ರಿ, ಭಾರಿ ಮಸ್ತ್ ನೋಡ್ರಿ. ಈಗ ಇವ ಚೌಳಿಕಾಯಿ ಚಂದ ಕಣ್ಣು ಬೀಳೋ ಹಂಗೆ ಹುರಿಬೇಕ್ರಿ. ಈಗ ಇವಕ್ಕೆ ಈ ರೀತಿ ತೆಳ್ಳಗೆ ಮಾಡ್ಬಿಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ತಿರುವಾಗ್ದೇವು ಅಂತಂದ್ರೆ ಈ ರೀತಿ ಕಣ್ಣು ಬೀಳ್ತಾವೆ.
ಈಗ ನೋಡ್ರಿ, ಇಲ್ಲೇ ಬೊಗಣಿ ಇಟ್ಟೀನಿ ಗ್ಯಾಸಿನ ಮ್ಯಾಗ ಚೌಳಿಕಾಯಿ ಪಲ್ಯ ಮಾಡ್ಲಕ್ಕ. ಈಗ ಇದಕ್ಕೆ ಎಣ್ಣೆ ಹಾಕೊಳಮ್ರಿ ಬೊಗಣಿಗೆ. ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕೋತೀನಿ ರೀ. ಯಾಕಂದ್ರೆ ಎಣ್ಣೆ ಹೆಚ್ಚಿ ಹುರಿದಿವಲ್ರಿ, ಅದಕ್ಕೆ ಎಣ್ಣೆ ಕಡಿಮೆನೇ ಹಾಕ್ಕೋಬೇಕ್ರಿ. ಯಾಕಂದ್ರೆ ಅದು ಹುರಿಬೇಕಾದ್ರೂ ಎಣ್ಣೆ ಹೆಚ್ಚಿವಲ್ರಿ, ಅದ್ರ ಸಲಕ ಕಮ್ಮಿ ಹಾಕೊಂಡಿನ್ರಿ ನಾನು. ಇದಕ್ಕೆ ಸಾಸ್ವೆ ಜೀರಿಗೆ ಇದೆಲ್ಲ ಹಾಕಂಗಿಲ್ಲ ರೀ. ಬರೀ ಈಗ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿದ್ಮೇಲೆ ಇವಾಗ ಏನು ಹಾಕೋದಂತ ತೋರಿಸ್ತೀನಿ ರೀ. ಚೌಳಿಕಾಯಿ ಪಲ್ಯ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ತದೆ ರೀ. ರೊಟ್ಟಿಗಿರಲಿ ಅನ್ನಕ್ಕೆ ಭೀ ಭಾಳ ಚಲೋ ರೀ. ಒಂದು ಸ್ವಲ್ಪ ಚೌಳಿಕಾಯಿ ಪಲ್ಯ ಹಾಕೊಂಡು ಉದ್ರಾಗಿರುವಂಥ ಅನ್ನ ಹಾಕೋರಿ, ಉದುರನ್ನ ಚೌಳಿಕಾಯಿ ಪಲ್ಯ ಹಾಕೊಂಡು ಉಂಡ್ರೆ ಭಾರಿ ಮಸ್ತ್ನಾಗ ಆಗ್ತದೆ ರೀ. ಚುರುಮುರಿ ಸುಸ್ಲಾತಲ್ರಿ, ಸೇಮ್ ಅದೇ ರೀತಿನೇ ಆಗ್ತದೆ ರೀ ಟೇಸ್ಟ್ ಅಂತೂ. ಈಗ ಎಣ್ಣೆ ಬಿಸಿ ಆದ್ಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ. ಒಂದು 2 ಉಳ್ಳಾಗಡ್ಡಿ ಈ ರೀತಿ ಸಣ್ಣತ್ತಾಗಿ ಕಟ್ ಮಾಡಿದವ್ರಿ. ಈಗ ಇವ ಒಂದು ಸ್ವಲ್ಪ ತಿರುವಂತ ಉಳ್ಳಾಗಡ್ಡಿ ಈಗ ಫ್ರೈ ಅಲ್ರಿ. ಈಗ ನೋಡ್ರಿ, ಇದು ಒಂದು ಸ್ವಲ್ಪ ಫ್ರೈ ಅದ ರೀ ಉಳ್ಳಾಗಡ್ಡಿ ಎಲ್ಲ. ಇಷ್ಟ ಫ್ರೈ ಆದ್ರೆ ಸಾಕು, ಮತ್ತು ಪೂರ್ತಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ಇದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಕುಟ್ಟಿಟ್ಟಿರೋಂಥ ಹಸಿ ಮೆಣಸಿನ್ಕಾಯಿ ಹಾಕೊತೀನಿ ನಾನು. ಕಲಗಲ್ನ ಹಾಕತ್ತೀನಿ ರೀ. ಅಂದ್ರೆ ಒಂದು ಸ್ವಲ್ಪ ತರ್ತರಿಯಾಗಿರ್ಬೇಕು ರೀ, ಫುಲ್ ನುಣ್ಣಗೆ ಕುಟ್ಬಾರ್ದು ಇದಕ್ಕೆ ಚೌಳಿಕಾಯಿ ಪಲ್ಯಕ್ಕೆ ಮೆಣಸಿನ್ಕಾಯಿ. ಈಗ ಹಸಿ ಮೆಣಸಿನ್ಕಾಯಿ ಹಾಕಿ ತಿರುಗಂಬ್ರಿ. ಅಂದ್ರೆ ಹಸಿ ಮೆಣಸಿನ್ಕಾಯಿ ಖಾರ ಎಣ್ಣೆಗ ಫ್ರೈ ಆದ್ರೆ ಚಲೋ ರೀ. ನಾನು ಯಾವಾಗ ಭೀ ಒಬ್ರೊಬ್ರು ಏನು ಮಾಡ್ತಾರಂದ್ರೆ ಈಗ ಚೌಳಿಕಾಯಿ ಹುರಿದಿಟ್ಟಿನಲ್ರಿ, ಅದ್ರ ಮೇಲೆ ಹಾಕಿ ಡೈರೆಕ್ಟಾಗಿ ಹಾಕಿಬಿಡ್ತಾರೆ ರೀ. ಆದ್ರೆ ನಾನು ಏನೋ ಪಲ್ಯ ಮಾಡಲಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಖಾರನ ಫ್ರೈ ಮಾಡ್ತೀನಿ ರೀ. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ತದೆ ರೀ ಖಾರದ ಈ ರೀತಿ ಫ್ರೈ ಮಾಡಿದ್ರೆ. ಹಾಗಾಗಿ ಎಣ್ಣೆಗನ ಹಾಕ್ಬೇಕು ರೀ ಈ ರೀತಿ ಪಲ್ಯ ಮಾಡಿದ್ರೆ, ಖಾರ ಹಾಕಿ ಮಾಡಿದ್ರೆ. ಇದಕ್ಕೆ ಅರ್ಶಿನ ಪೌಡ್ರ್ ಹಾಕೊಳತ್ತೀನಿ ರೀ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಉಪ್ಪು ಅಂದ್ರೆ ನಾನು ಖಾರ ಕುಟ್ಬೇಕಾದ್ರೆ ಹಾಕೀನಿ ರೀ. ಆಮೇಲೆ ಬೇಕಂದ್ರೆ ಕಡಿಮೆ ಆದ್ರೆ ನೋಡ್ಕೊಂಡು ಹಾಕೊಳಕ್ ರೀ. ನೋಡ್ರಿ, ಮಸ್ತ್ ಫ್ರೈ ಆಗ್ಯದ್ರಿ ಖಾರ ಅಂತೂ. ಈಗ ಇದಕ್ಕೆ ಎಣ್ಣೆ ಹಚ್ಚಿ ಹುರಿದು ಇಟ್ಟಿರುವಂಥ ಚೌಳಿಕಾಯಿ ಹಾಕೊಳ್ಳೋಣ. ಚೌಳಿಕಾಯಿ ಒಂದು ಸ್ವಲ್ಪ ಸ್ವಲ್ಪ ಶೇಂಗಾ ಹಿಂಡಿ ರೀ. ಶೇಂಗಾ ಬೀಜ ಹುರಿದ ಮಿಕ್ಸಿಗೆ ಹಾಕಿಟ್ಟಿರೋದ್ರಿ ಇದು. ಸ್ವಲ್ಪ ಶೇಂಗಾ ಹಿಂಡಿ, ಜಾಸ್ತಿ ಹಾಕಲ್ರಿ. ಈಗ ತಿರುವಂತ
ಈಗ ಒಳಗೆ.
ಚೌಳಿಕಾಯಿ ಪಲ್ಯ ನೋಡಿದ್ರೆ ಬಾಯ್ದಾಗ ನೀರು ಕುಡಿಬೇಕ್ರಿ, ಅಷ್ಟು ಮಸ್ತ್ನಾಗ್ಯದ ನೋಡ್ರಿ ಇದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ ರೀ, 1 ಕಪ್ ಆಗೋಷ್ಟು ನೀರು ಹಾಕ್ತೀನಿ. ಸಣ್ಣ ಚಾ ಕುಡಿಯೋ ಕಪ್ ಐತಲ್ರಿ, ಚಾ ಕುಡಿಯೋ ಕಪ್ಪಿಲಿಂತ 1 ಕಪ್ ಹಾಕ್ಕೊಂಡಿರ್ತೀನಿ. ಯಾಕಂದ್ರೆ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಅದು ಕುದಿಬೇಕ್ರಿ. ಚೌಳಿಕಾಯಿ ಅಂತ ಏನು ಕುದಿಯೋದು ಬೇಕಲ್ರಿ, ಯಾಕಂದ್ರೆ ಹುರಿದಿರ್ತೇವಲ್ರಿ, ಅವಾಗನ ಕುದಿರ್ತಾವ್ರಿ ಅವು. ಸ್ವಲ್ಪ ಶೇಂಗಾ ಹಿಂಡಿ ಅದು ಕುದ್ರೆ ಟೇಸ್ಟ್ ಬಿಡ್ತದೆ ರೀ. ಅದಕ್ಕೆ ಸ್ವಲ್ಪ ನೀರು ಹಾಕೀನಿ ರೀ ನಾನು. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಕ್ಕೆ ಬಿಡಮ್ರಿ. ಈಗ ನೋಡ್ರಿ ಈ ಚೌಳಿಕಾಯಿ ಪಲ್ಯ ಕುದ್ದಿರ್ಬೋದು ರೀ. ಗ್ಯಾಸ್ ಸಣ್ಣ ಇಟ್ಟು ಕುದ್ಸೀನಿ ನಾನು. ಇಲ್ಲಿಕಪ್ಪ ಅಂದ್ರೆ ನೀರು ಜಾಸ್ತಿ ಹಿಡಿತದ್ರಿ, ಗ್ಯಾಸ್ ಫ್ಲೇಮ್ ಜಾಸ್ತಿ ಇರ್ತದೆ. ಚೌಳಿಕಾಯಿ ಪಲ್ಯ ಅಂತೂ ಕುದ್ದಿದ್ರಿ, ಸೂಪರ್ ಡೂಪರ್ ಚೌಳಿಕಾಯಿ ಪಲ್ಯ ಎಷ್ಟು ಮಸ್ತ್ ಆಗ್ಯದ ನೋಡ್ರಿ. ಗ್ಯಾಸ ಬಂದ್ ಮಾಡ್ಬಿಡ್ತೀನಿ ರೀ. ನೋಡ್ರಿ ಎಲ್ಲ ಆಗ್ಯದ್ರಿ, ರೊಟ್ಟಿಗೆ ಅದ, ಪಲ್ಯ ಆಗ್ಯದ, ಎಲ್ಲ ಆಗ್ಯದ. ಈಗ ಊಟ ಮಾಡ್ತೇವ್ರಿ ಅವ್ವ ನಾನು. ಮತ್ತು ಯಜಮಾನ್ರ ಅಂತಂದ್ರೆ ಊರಿಗೆ ಹೋಗ್ಯಾರಿ ಅವ್ರು. ಯಾವ ಊರಿಗಪ್ಪ ಅಂದ್ರೆ ಚೆನ್ನಮ್ಮ ಕರ್ಕೊಂಬರ್ಲಕ್ಕೆ ಹೋಗ್ಯಾರ್ರಿ. ನಿನ್ನೆ ಚೆನ್ನಮ್ಮ ಬಾಗ ನಮ್ಮ ತಂಗಿನೇ ಕರ್ಕೊಂಬರ್ತೀನಿ ಅಂದಳ ಅಂತಂದಲ್ರಿ, ಆಕಿನೇ ಕರ್ಕೊಂಬರ್ತೀನಿ ಇನ್ನೊಂದು ನಾಲ್ಕೈದು ದಿವ್ಸ ಹೋಲಿ ನಾನೇ ಬರ್ತೀನಿ ಅಂತಂದು ಹೇಳ್ರಿ. ಆದ್ರೆ ಚೆನ್ನಮ್ಮ ಅಂತೂ ನಿನ್ನೆ ಚಂತನ ಹತ್ತಳ ಅಂತ್ರಿ ಆಕಿ. ಅಳ ಸಲ್ಯಾಕಂತಂದ್ರೆ ಮತ್ತೆ ಬಂದು ಕರ್ಕೊಂಡು ಹೋಗ್ರಪ್ಪ, ಅಳ್ಳಗತ್ತಾಳ ಭಾಳ ಅಂತಂದು ನೋಡ್ರಿ. ಅದಕ್ಕೆ ಮತ್ತೆ ಯಜಮಾನ್ರು ಹೋಗ್ಯಾರ್ರಿ ಮುಂಜಾನೆ ಕರ್ಕೊಂಬರಕ್ಕೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ ಬರ್ತಾಳ್ರಿ ಚೆನ್ನಮ್ಮ. ಈಗ ಒಟ್ಟ ಚಂತನ ಅಳಕ್ ಕೂತ್ಬಿಟ್ಟಾಳ್ರಿ ಆಕಿ, ಪಪ್ಪ ಪಪ್ಪ ಅಂತ ಹೇಳ್ಕೇಸಿಂದ್ರ. ಅದಕ್ಕೆ ಮತ್ತೆ ಕರ್ಕೊಂಬರ್ಲಾಕ ಹೋಗ್ಯಾರ್ರಿ ಈಗ ಅವರು. ನಮ್ಮ ತಂಗಿನೇ ಬರ್ಬೇಕಂತ ಅನ್ಕೊಂಡು ನೋಡ್ರಿ. ಆದ್ರೆ ಈಕಿ ಚೆನ್ನಮ್ಮ ನಿಂದ್ರಲಾರ್ಸಲೇಕ ಮತ್ತೆ ಹೋದ್ರಿ ಇವ್ರ ಪಪ್ಪ ಕರ್ಕೊಂಬರಕ. ವಾವ್ ನೋಡ್ರಿ ನುಗ್ಗಿಕಾಯಿ ಸಾಂಬಾರು ಸೂಪರ್ ಆಗ್ಯದ ನೋಡ್ರಿ ಇದು. ಬರೀ ಇದು ನುಗ್ಗಿಕಾಯಿ ತಿಂದ್ರಂತ್ರ ಮತ್ತೊಂದು ಸರ್ತಿ ತಿನ್ಬೇಕನ್ಸ್ತದ್ರಿ, ಅಷ್ಟು ಮಸ್ತ್ನಾಗ ಬಂದದ ನೋಡ್ರಿ ಇದು.
ಸೂಪರ್
ಸೂಪರ್ ನುಗ್ಗಿಕಾಯಿ.
ಅವು.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಳ್ಳಿ ಸ್ಪೆಷಲ್ ಚೌಳಿಕಾಯಿ ಪಲ್ಯ, ನುಗ್ಗಿಕಾಯಿ ಸಾಂಬಾರು ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ. ಅದು ಬಿ ಜೋಳದ ಹಿಟ್ಟಿನ ನುಗ್ಗಿಕಾಯಿ ಸಾಂಬಾರು. ಮತ್ತು ಚೌಳಿಕಾಯಿ ಪಲ್ಯ ನೋಡ್ರಿ ಎಷ್ಟು ಚೆಂದಾಗ್ಯದ ರೀ ಚೌಳಿಕಾಯಿ ಪಲ್ಯ ಅಂತ. ಇನ್ನೊಂದು ಸರ್ತಿ ಉಣ್ಬೇಕು ಅನಿಸ್ಬೇಕ್ರಿ, ಅಷ್ಟು ಮಸ್ತ್ನೇ ಬಂದ್ರಿ. ನೀವು ಕೂಡ ಈ ರೀತಿ ಅಮ್ಮ ಚೌಳಿಕಾಯಿ ಪಲ್ಯ ನುಗ್ಗಿಕಾಯಿ ಸಾಂಬಾರನ್ನ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಪಲ್ಯದೆಲ್ಲ ಮಾಡಿ ದನಗಳು ತಂದು ಕಟ್ಟದ್ರಿ, ನಮ್ಮ ಗೌರಿಗೆ ಎಮ್ಮೆ ಕರಿಗೆ ಅದೆಲ್ಲ ತಂದು ಕಟ್ಟದ್ರಿ. ಅವ್ವ ಹಿರಿಕೆ ರೀ, ನಿನ್ನ ಹಿರಿಕೆ ಕಟ್ಟಿದ್ರಲ್ರಿ, ಅವು ಧಮ್ಮನ್ ಧಮ್ಮನು ಹಿರಿಕೆಗಳಿದ್ವು ರೀ. ಅವ್ವ ಈಗ ಎಮ್ಮಿಗೆ ಮತ್ತು ಗೌರಿಗೆ ಹಾಕಿ ನೋಡ್ರಿ, ಇಲ್ಲೇ ತಿಲಕತ್ತಾವ್ರಿ ನಮ್ಮ ಗೌರಿ ತಿಲಕತ್ತಾವ. ಇಲ್ಲೇ ನೋಡ್ರಿ ಎಮ್ಮೆ ಕರ ರೀ, ಹಿರಿಕೆ ತಿಲಕತ್ತಾವ್ರಿ ಅವಂತ್ರ. ಈಗ ಹೋಗಿನ ಕುರಿಗಳಿಗೆ ಅದಕ್ಕೆ ಎಲ್ಲ ಮೇವು ಹಾಕ್ಬೇಕ್ರಿ ನಾ. ಬಿಸಿಲೊಂದ ಮಳೆ ಬಂದ್ರೆ ಭೀ ಮತ್ತೆ ಜಾಸ್ತಿನೇ ಆಗ್ಯದ್ರಿ.
ಬಂದವು ನೋಡ್ರಿ ನಮ್ಮ ಚೆನ್ನಮ್ಮಕ್ಕ ಊರ್ಲಿಂತ. ಹಾ ಹಾ ಅಬ್ಬಾ ಅಬ್ಬಾ ಅಂತ ಮಾಜಾ ಬಾಟ್ಲಿ ಹಿಡ್ಕೊಂಡೆ ಬಂದಾಳ ಕೈದಾಗ. ಹ್ಞೂ ಬರ್ರಿ.
ನಿಮ್ಮ ಅಕ್ಕ ಬಂದವಳು.
ಆಕಿ ಅಂತ ತೊಗೊಂಡ ಜೀರಾ ಸೋಡಾ ತೊಗೊಂಡ ಏನಾಕಿ? ಹ್ಞೂ ಅಬ್ಬಾ ಅಬ್ಬಾ ಚೆನ್ನಮ್ಮಕ್ಕ. ಯಾವ್ದು ಅದು ಕುಡ್ದಾಳಕಿ, ಕುಡಿಬಾರ್ದದು, ನೆತ್ತಿಗೆ ಇರ್ತದ. ಆರಾಮಿದಿ ಚೆನ್ನಮ್ಮ? ಹ್ಞೂ
ಜಲ್ದಿ ಬಂದ್ರಿ.
ಅಬ್ಬಾ ಆ ಚೆನ್ನಮ್ಮ.
ಕಟಿಂಗ್ ಮಾಡ್ಸಿಲ್ಲ ಮಾತಾ ಮಾಡ್ಸ್ಯಾಳ.
ಕುಡಿ. ಪಿಪ್ಪಿ ಕಟಿಂಗ್ ಹೊಡ್ದಾಳ ಆಕಿ. ಹೌದು ಚೆನ್ನಮ್ಮ, ಕಟಿಂಗ್ 7,000 ಮಾಡ್ಸ್ಯಾಳ.
ಎಲ್ಲನೇ ಹಾಕೊಂಡ್ರು
ಯೋ ಯವ್ವ, ಎಷ್ಟು ಚಂದ ಹೆಣ ಹೊಂಟಿವಿ ನೋಡಿ.
ಯಾವಾಗ ಇವತ್ತೇ
ಹೋಗಿ ಬಂದ್ರಿ.
ಅಂತೇಳಿ ನೀನು ಬರ್ರಿ.
ಅಯ್ಯೋ ಕಲ್ಲೋಡೋ ರೊಕ್ಕನ್ ಬ್ಲಕ್ ಹೆಂಗೆ ಅಂತ.
ಯಾರು ಬಂದಾರೆ? ಹಾ, ಏನ ಅಲ್ಲಕತ್ತ?
ಅದೇನ?
ಆಕಿ ಮಕ್ಕೊಂಡಿಲ್ಲ, ಇಡ್ತಕ ಮಕ್ಕೊಳಕಿ.
ಯಾರು ಬಂದಾರ?
ಒಟ್ಟು ಜರ ಮಕ್ಕಂದಿಲ್ಲ ಆಕಿ.
ಒಂದ್ ಜರ ಮಕ್ಕೊಂಡಿಲ್ಲ ಆಕಿ, ಎಟ್ಟು ಮಕ್ಕೋಸ್ಲಕ್ ಹೋದ್ರು.
ಅವ್ರ ಹಾಕ್ ಬರದಶಿಂದ.
ಹ್ಞೂ
ಜಬರಿ ಜಬರಿ ಮಕ್ಕಸೇರಿ ಮಗ ನಿನಗೆ.
ಸಮೃದ್ಧಿ, ಯಾರು ಬಂದಾರೆ?
ಅಕ್ಕ.
ನಿಮ್ಮ ಅಕ್ಕ ಬಂದಾಳ. ಅಬ್ಬಾ,
ಏನ್ ಖುಷಿ.
ಅಕ್ಕನ ಓತಿ ಮಕ್ಕೋತ್ ನಿಂತು ಹೋಗಿ.